ಪಶ್ಚಿಮ ಘಟ್ಟಗಳು ವಿಶ್ವದಲ್ಲಿ ಅತಿ ಹೆಚ್ಚು ಸಮೃದ್ಧವಾಗಿದ್ದು, ಇಂಥ ಭೂಮಿ ತಾಯಿಯನ್ನು ಕಾಪಾಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಪರಿಸರಕ್ಕೆ ನಾವು ಟ್ರಸ್ಟಿಗಳಾಗಿದ್ದೇವೆಯೇ ಹೊರತು ಗ್ರಾಹಕರಲ್ಲ ಎಂದು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹೇಳಿದ್ದಾರೆ. ಅವರು ಶಿರಸಿ ಬನವಾಸಿ ರಸ್ತೆಯಲ್ಲಿರುವ ಅರಣ್ಯ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಜತೆ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಭೂಮಿ ತಾಯಿಯ ನಿಸರ್ಗ ಕೇವಲ ಮನುಷ್ಯನಿಗೆ ಅಷ್ಟೇ ಅಲ್ಲ, ಈ ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಗೂ ಪರಿಸರದ ಮೇಲೆ ಹಕ್ಕಿದೆ. ಈ ಸುಂದರ ಪರಿಸರವನ್ನು ಸಂರಕ್ಷಣೆ ಮಾಡುವ ಆದ್ಯ ಜವಾಬ್ದಾರಿ ನಮ್ಮ ಮೇಲಿದೆ. ಇಂದು ಪರಿಸರ ಮಾಲಿನ್ಯದಿಂದ ಈ ಭೂಮಿಯನ್ನು ಉಳಿಸಲು ಕಾಡುಗಳ ಪಾತ್ರ ಬಹಳಷ್ಟಿದೆ. ಕಾಡು ಹವಾಮಾನ ನಿಯಂತ್ರಿಸುತ್ತದೆ. ಕಾಡು ನೈಸರ್ಗಿಕ ವಿಪತ್ತಿನಿಂದ ರಕ್ಷಿಸುತ್ತದೆ. ಹವಾಮಾನ ಬದಲಾವಣೆ ಜಾಗತಿಕ ಸವಾಲು ಆಗಿದೆ. ಅಲ್ಲದೆ ಭೂಮಾತೆಯನ್ನು ಹೊರತುಪಡಿಸಿ ನಾವು ಉಳಿಯಲು ಬೇರೆ ಕಡೆ ಸ್ಥಳ ಇಲ್ಲ. ಇಂತಹ ಭೂಮಿ ಪ್ರಪಂಚದಲ್ಲಿ ಇನ್ನೊಂದಿಲ್ಲ. ಹೀಗಾಗಿ ಅರಣ್ಯ ವಿದ್ಯಾರ್ಥಿಗಳು ಭೂಮಿ ಉಳಿಸುವ ರಕ್ಷಕರು. ಈ ಅವಕಾಶ ನಿಮಗೆ ತೀರಾ ವಿರಳವಾಗಿ ಲಭ್ಯವಾಗಿದೆ. ಅರಣ್ಯ ಕಾಲೇಜಿನಲ್ಲಿ ಕಲಿಯುತ್ತಿರುವುದರಿಂದ ಈ ಪರಿಸರವನ್ನು ಉಳಿಸಿ ಬೆಳೆಸುವ ಕರ್ತವ್ಯ ನಿಮ್ಮದು. ಇಲ್ಲಿನ ಪರಿಸರ ಭಾರತದಲ್ಲಿ ಅಷ್ಟೇ ಅಲ್ಲ, ವಿಶ್ವದಲ್ಲಿಯೂ ಹೆಸರುವಾಸಿಯಾಗಿದೆ. ಇಲ್ಲಿನ ವಾತಾವರಣವೇ ಉಲ್ಲಸಿತವಾಗಿರುತ್ತದೆ. ನನ್ನ ಉತ್ಸಾಹ ಇಮ್ಮಡಿಯಾಗಿದೆ. ಶಿರಸಿಯ ಮಣ್ಣು ವಿವಿಧ ಸಾಂಬಾರು ಬೆಳೆಗಳ ಸುಗಂಧ ಬರುತ್ತದೆ. ಕಾಳುಮೆಣಸು, ಲವಂಗ, ವೆನಿಲ್ಲಾ ಸೇರಿದಂತೆ ಸಾಂಬಾರು ಬೆಳೆಗಳ ತವರೂರು ಶಿರಸಿಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಿಂದಲೇ ಮೊಟ್ಟ ಮೊದಲು ಸಾಂಬಾರ ಪದಾರ್ಥಗಳ ವ್ಯಾಪಾರ ಆರಂಭವಾಗಿತ್ತು. ಹೀಗಾಗಿ ವಾತಾವರಣ ನಮ್ಮನ್ನು ಸೆಳೆಯುತ್ತಿದೆ. ಪಕ್ಷಿಗಳ ಚಿಲಿಪಿಲಿ, ಮರಗಳ ಗಾಳಿಯ ಶಬ್ದವನ್ನೆಲ್ಲ ಆನಂದಿಸಿ ಇಲ್ಲಿಯೇ ನೆಲೆಸಬೇಕು ಎಂದೆನಿಸುತ್ತಿದೆ. ಇಲ್ಲಿರುವ ಅರಣ್ಯ ವಿದ್ಯಾರ್ಥಿಗಳಿಗೆ ಈ ವಾತಾವರಣದಲ್ಲಿ ಶಿಕ್ಷಣ ಪಡೆಯುವ ಸೌಭಾಗ್ಯ ಲಭಿಸಿದೆ ಎಂದರು. ಅರಣ್ಯ ಇಲಾಖೆಯ ವಿದ್ಯಾರ್ಥಿಗಳು ದೇಶದ ಶಕ್ತಿ. ನಿಮಗೆಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಇದೆ ಎಂದ ಅವರು, ಇಂದು ಇಡೀ ವಿಶ್ವದ ಕಣ್ಣು ಭಾರತದ ಮೇಲಿದೆ. ಯುವ ಶಕ್ತಿಯೇ ಭಾರತದ ಶಕ್ತಿಯಾಗಿ ರೂಪುಗೊಂಡಿದೆ. ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಅವಕಾಶ ಕಲ್ಪಿಸಿಕೊಡಲಾಗುತ್ತಿದೆ. ತಮ್ಮ ಕೌಶಲ್ಯ, ಬುದ್ಧಿಶಕ್ತಿಯನ್ನು ಬಳಸಿಕೊಂಡು ಬೇಕಾದಷ್ಟು ಸಾಧನೆ ಮಾಡಬಹುದು. ಯುವ ಜನರ ಸಾಧನೆ ಈ ದೇಶವನ್ನು ಅಭಿವೃದ್ಧಿಯ ದಾರಿಯತ್ತ ಒಯ್ಯುತ್ತದೆ. ಅರಣ್ಯ ವಿಜ್ಞಾನದ ಬಗ್ಗೆ ಸಂಶೋಧನೆ ಮಾಡಲು ಬಹಳ ಅವಕಾಶಗಳಿದೆ. ಅರಣ್ಯ ವಿದ್ಯಾರ್ಥಿಗಳು ಸಂಶೋಧನೆ ಮಾಡಿದಷ್ಟು ಈ ಭೂಮಿಗೆ ಹೆಚ್ಚಿನ ಕೊಡುಗೆ ನೀಡಿದಂತೆ ಎಂದರು. ದೇಶದ ಯಾವುದೇ ಮೂಲೆಗೆ ಹೋದರೂ ಅಲ್ಲಿಯ ಜನರು ಆ ಪ್ರದೇಶದ ಪರಿಸರದ ಜೊತೆ ಅವಿನಾಭಾವ ಸಂಬಂಧ ಹೊಂದಿರುತ್ತಾರೆ. ಇಂದು ಭಾರತ ದೇಶ ಬಹಳ ವೇಗವಾಗಿ ಬೆಳೆಯುತ್ತಿದೆ. ದೇಶದ ಬೆಳವಣಿಗೆಯ ವೇಗಕ್ಕೆ ಬೇರೆ ಯಾರೂ ಬೆಳೆಯಲು ಆಗುತ್ತಿಲ್ಲ. ಅದರಲ್ಲಿ ಅರಣ್ಯ ವಿಜ್ಞಾನವು ಮಹತ್ವದ್ದಾಗಿದೆ. ಅರಣ್ಯ ಈ ಭೂಮಿಯ ಉಸಿರು ಇದ್ದಂತೆ. ಯಾವ ದೇಶದ ಅರಣ್ಯ ಅತ್ಯುತ್ತಮವಾಗಿ ಇರುತ್ತದೆಯೋ ಆ ದೇಶ ಸಮೃದ್ಧವಾಗಿ, ಆರೋಗ್ಯಪೂರ್ಣವಾಗಿ ಇರುತ್ತದೆ. ಕೃಷಿ ನಮ್ಮ ಜೀವನಾಡಿ ಆದರೂ ಅರಣ್ಯದ ಬೆಂಬಲ ಇಲ್ಲದಿದ್ದರೆ ಕೃಷಿ ಇಲ್ಲವೇ ಇಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹಾಗೂ ಅವರ ಪತ್ನಿ ಡಾಕ್ಟರ್ ಸುದೇಶ್ ಧನ್ಕರ್ ಅವರನ್ನು ಗೌರವಿಸಲಾಯಿತು. ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ, ಶಾಸಕ ಭೀಮಣ್ಣ ನಾಯ್ಕ್, ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ ಮುಂತಾದವರು ಉಪಸ್ಥಿತರಿದ್ದರು. ಕೃಷಿ ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಪಿಎಲ್ ಪಾಟೀಲ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅರಣ್ಯ ಮಹಾವಿದ್ಯಾಲಯದ ಡಿಆರ್ ವಾಸುದೇವ್ ಕಾರ್ಯಕ್ರಮ ನಿರ್ವಹಿಸಿದರು.